Sira public ನ್ಯೂಸ್ಗೆ ಸ್ವಾಗತ. ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆಯಾಗಿ ಎಲ್ಲರ ಜೀವನ ಸಮೃದ್ಧಿಯಾಗಲಿ. ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ. ಹುಟ್ಟೂರಾದ ಚಿರತಹಳ್ಳಿಯಲ್ಲಿ ಇಂದು ಮಾಜಿ ಶಾಸಕರಾದ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಅವರು ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ನಡೆದ ಗಲ್ಲೇಮಾರಮ್ಮ ಆರತಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಗ್ರಾಮಸ್ಥರು ಆತ್ಮೀಯ ಸ್ವಾಗತ ಕೋರಿ ಬರಮಾಡಿಕೊಂಡರು. ಗಲ್ಲೇಮಾರಮ್ಮ ಆರತಿ ಉತ್ಸವ ಹಾಗೂ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, ನಮ್ಮ ಸಂಪ್ರದಾಯದಲ್ಲಿ ದೇವರ ಆಚರಣೆ ಸುಮಾರು ವರ್ಷಗಳ ಕಾಲ ತಲೆ ತಲೆಮಾರುಗಳಿಂದ ನಡೆದು ಬಂದ ದೇವತಾ ಕಾರ್ಯಕ್ರಮಗಳನ್ನು ಇಂದಿನ ಯುವ ಪೀಳಿಗೆ ಆಚರಣೆ ಮಾಡಿಕೊಂಡು ಮುಂದುವರಿಸುತ್ತಾ ತಾವೆಲ್ಲರೂ ಆಚಾರ ವಿಚಾರ ಸಂಸ್ಕೃತಿ ಅದರ ಮಹತ್ವಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸುತ್ತಾ ಎಲ್ಲರೂ ಒಟ್ಟಾಗಿ ಬಾಳಬೇಕು ಎಂದು ತಿಳಿಸಿದರು. ಅದೇ ರೀತಿಯಲ್ಲಿ ತಾವು ಶಾಸಕರಾದ ಸಂದರ್ಭದಲ್ಲಿ ಚಿರತಹಳ್ಳಿ ಎಸ್ಸಿ ಕಾಲೋನಿಯಲ್ಲಿರುವ ಗಲ್ಲೇಮಾರಮ್ಮ ದೇವಸ್ಥಾನಕ್ಕೆ ಶೀಟ್ ವ್ಯವಸ್ಥೆ ಹಾಗೂ ಗ್ರೈನಟ್ ವ್ಯವಸ್ಥೆ ಮಾಡಿದ್ದು, ತಾಲೂಕಿನ ಸುಮಾರು 127 ಎಸ್ಸಿ ಕಾಲೋನಿಯಲ್ಲಿ ಗಲ್ಲೇಮಾರಮ್ಮ ದೇವಸ್ಥಾನಕ್ಕೆ ಸರ್ಕಾರದಿಂದ ಹಾಗೂ ವೈಯಕ್ತಿಕವಾಗಿ ಶೀಟ್ ವ್ಯವಸ್ಥೆ ಮತ್ತು ಗ್ರೈನಟ್ ವ್ಯವಸ್ಥೆ ಮಾಡಿಸಿ ದೇವಸ್ಥಾನಗಳ ಅಭಿವೃದ್ಧಿಗೆ ಒತ್ತು ನೀಡುವ ಮೂಲಕ ತಾಲೂಕಿನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಗೌಡ್ರು, ಮಂಜೇಗೌಡ್ರು, ಶಾಂತರಾಜು ಅವರು, ಮುದ್ದಣ್ಣ ಅವರು, ಸಿದ್ದಗಂಗಪ್ಪ ಅವರು, ಈಶ್ವರ್, ನರಸಿಂಹರಾಯ್ ಅವರು, ನಿಂಗಣ್ಣ ಹಾಗೂ ಊರಿನ ಅನೇಕ ಮುಖಂಡರು, ಭಕ್ತಾದಿಗಳು, ಗ್ರಾಮಸ್ಥರು ಭಾಗವಹಿಸಿದರು.
ನನ್ನ ಪೂರ್ವಜರ ಕಾಲದಿಂದಲೂ ಕೂಡ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಈ ಒಂದು ಗ್ರಾಮದಲ್ಲಿ ಆಚರಿಸ್ಕೊಂಡು ಹಿಂದಿನಿಂದ ಬಂದಿರತಕ್ಕಂಥದ್ದು ಒಂದು ವಾಡಿಕೆ. ಇವಾಗಲೂ ಕೂಡ ಈ ಒಂದು ಸಾಂಪ್ರದಾಯಿಕ ದೇವರ ಕಾರ್ಯವನ್ನು, ದೇವತಾ ಕಾರ್ಯವನ್ನು ಮುಂದುವರಿಸಿ ಹೋಗ್ತಕ್ಕಂಥದ್ದು ಈ ಒಂದು ನಮ್ಮ ಪೀಳಿಗೆಯ ಒಂದು ಜವಾಬ್ದಾರಿ ಆಗಿದೆ. ಜೊತೆಲಿ ಮುಂದಿನ ಪೀಳಿಗೆಯ ಜವಾಬ್ದಾರಿ ಆಗಿದೆ. ಶೈಕ್ಷಣಿಕವಾಗಿ ಮುಂದಿನ ಪೀಳಿಗೆ ಬಹಳ ವೃದ್ಧಿಯನ್ನು ಸಾಧಿಸಿ ಎಲ್ಲರೂ ಕೂಡ ನಗರಕ್ಕೆ ಉದ್ಯೋಗಕ್ಕೋಸ್ಕರ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಾವು ಸಂಸ್ಕಾರ ಹಿಂದಿನಿಂದ ನಾವೇನು ಆಚರಿಸ್ಕೊಂಡ್ ಬಂದಿದ್ದೀವಿ, ಅದು ಕೂಡ ಅದ್ರ ಬಗ್ಗೆ ಕೂಡ ಈಗಿನ ಒಂದು ಪೀಳಿಗೆಗೆ ಒಂದು ತಿಳಿ ಹೇಳಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ಯುವಕರು ಹೊತ್ಕೋಬೇಕಾಗಿರ್ತದೆ. ಒಂದು ಗಲ್ಲೆಮಾರಮ್ಮನ ದೇವಸ್ಥಾನಕ್ಕೆ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಗ್ರಾನೈಟ್ ವ್ಯವಸ್ಥೆ ಜೊತೆಲಿ ಒಂದು ಶೀಟಿನ ವ್ಯವಸ್ಥೆ, ನೆರಳಿನ ಒಂದು ವ್ಯವಸ್ಥೆಯನ್ನು ಆ ಸಂದರ್ಭದಲ್ಲಿ ಮಾಡಿಕೊಟ್ಟಿತ್ತು. ಒಂದು ಗ್ರಾಮದಲ್ಲಿ ಒಂದೇ ಅಲ್ಲ, ಚಿರತಹಳ್ಳಿ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಈ ರೀತಿ ನಮ್ಮ ಎಸ್ ಸಿ ಕಾಲೋನಿಗಳಲ್ಲಿ ಸುಮಾರು 127 ಗಲ್ಲೆಮಾರಮ್ಮನ ದೇವಸ್ಥಾನ, ಇಡೀ ತಾಲೂಕಿನಲ್ಲಿ 127 ಗಲ್ಲೆಮಾರಮ್ಮನ ದೇವಸ್ಥಾನದಲ್ಲಿ ಇದೇ ಥರ ಶೀಟ್ಗಳನ್ನ ಹಾಕ್ಸ್ಕೊಟ್ಟು ಒಂದು ನೆರಳಿನ ವ್ಯವಸ್ಥೆಯನ್ನು ಶಾಸಕರ ಅನುದಾನ ಅಡಿಯಲ್ಲಿ ಆ ಸಂದರ್ಭದಲ್ಲಿ ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು. ನಮಗೆ ಪರಿಶಿಷ್ಟ ಜಾತಿಯ ಒಂದು ಅನುದಾನದಲ್ಲಿ ಏನು ವೃದ್ಧಿ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಅನುದಾನ ಇತ್ತು. ಆ ಅಡಿಯಲ್ಲಿ ಎಲ್ಲ 127 ಗಲ್ಲೆಮಾರಮ್ಮ ತಾಲೂಕಿನಾದ್ಯಂತ ಬ್ರಹ್ಮಸಂದ್ರಗೆ ಹೋಗ್ಬೋದು, ಕಳಂಬೆಳ್ಳಗೆ ಹೋಗ್ಬೋದು, ಅಥವಾ ಈ ಕಡೆ ಗೌಡಗೆರೆಗೆ ಹೋಗ್ಬೋದು, ತಾವರೆಕೆರೆಗೆ ಹೋಗ್ಬೋದು, ಎಲ್ಲೋದ್ರೂ ಕೂಡ ಬರ್ಗೂರ್ಗೆ ಹೋಗ್ಬೋದು, ಎಲ್ಲೋದ್ರು ಕೂಡ ಈ ರೀತಿ ಗಲ್ಲೆಮಾರಮ್ಮನಲ್ಲಿ ನೀವೆಲ್ಲಿ ಶೀಟ್ ಕಾಣ್ತೀರೋ ಅವಾಗ ಶಾಸಕರ ಅನುದಾನದಲ್ಲಿ ಆಗಿರ್ತಕ್ಕಂಥದ್ದು.
ನಂಗೆ 10,000 ರೂಪಾಯಿ ಕೊಟ್ಟಾರ ನೋಡಿ. ಇದೇ ಮನೆ ಕೇಳಿದ್ದು ನಂಗೆ 10,000 ರೂಪಾಯಿ ಕೊಟ್ಟಾರ, ಮಾತಾಡ್ತೀನಿ ಅಂತ. ರಾಜಗೌಡ್ರ ಮಂತಕ್ಕೆ ಹೋಗಿದ್ದು ನಾವು ಡೈರೆಕ್ಟಾಗಿ ತೋಟದಾಗೆ. ಮಾತಾಡ, ನಾನು ಮಾತಾಡಲ್ಲ, ಅವ್ರು ಮಾತಾಡಿದ ಮೇಲೆ ಮಾತಾಡ್ತೀನಿ.
ಅದರಿಂದ ಈ ದೇವಸ್ಥಾನದ ಒಂದು ಅಭಿವೃದ್ಧಿಯ ಜವಾಬ್ದಾರಿ ಎಲ್ಲ ಗ್ರಾಮದ ಪ್ರಮುಖರ ಜೊತೆಲಿ ನಾವೆಲ್ಲರೂ ಯುವಕ ಮಿತ್ರರು ಸೇರಿ ವಹಿಸ್ಕೊಂಡು ಮುಂದುವರ್ಸ್ಕೊಂಡು ಹೋದಾಗ ನಿಜಕ್ಕೂ ಕೂಡ ಒಂದು ಶಾಂತಿ ಸೌಹಾರ್ದತೆ ಜೊತೆಲಿ ಊರಿಗೆ ಒಳ್ಳೇದಾಗ್ತಕ್ಕಂಥದ್ದು, ಮಳೆ ಬೆಳೆಯಾಗಿ ಎಲ್ಲರೂ ಕೂಡ ಸಮೃದ್ಧಿಯಿಂದ ಇರ್ತಕ್ಕಂಥ ಒಂದು ವ್ಯವಸ್ಥೆ ಭಗವಂತನ ಕೃಪಾ ಕಟಾಕ್ಷದಿಂದ ಆಗುತ್ತೆ.
ಅವ್ರು ನೋಡಿ ಕೊಟ್ಟೆಗೆ ಅಂತಾನೆ, ಕೊಟ್ಲಿ ಮಂಜ ಅಂತ ಎಲ್ಲರಿಗೂ ಗೊತ್ತದು.
ಅದರಿಂದ ತಮ್ಮೆಲ್ಲರೂ ಕೂಡ ಮಾರಮ್ಮ ತಾಯಿ ಒಳ್ಳೇದು ಮಾಡಲಿ, ಎಲ್ಲ ಒಂದು ಸಂತೃಪ್ತಿ ಉಂಟಾಗಲಿ, ಒಳ್ಳೆ ಮಳೆ ಆಗಲಿ, ಈ ಸತಿ ಮಳೆ ಆಗಿ ಎಲ್ಲರೂ ಕೂಡ ಏನು ಭಾಳ ಸಂಕಷ್ಟದಲ್ಲಿ ಒಂದು ಬಿಸಿಯ ಧಗೆಯಲ್ಲಿ ನಾವೆಲ್ಲರೂ ಕೂಡ ವಾತಾವರಣ ಎದುರಿಸ್ತಾ ಇದ್ದೀವಿ. ಎಲ್ಲವೂ ಕೂಡ ತಂಪಾಗಿ ತಾಯಿಯ ಒಂದು ಆಶೀರ್ವಾದದಿಂದ ಸುಖ ಸಮೃದ್ಧಿ ಮತ್ತು ಕೃಷಿಯಲ್ಲಿ ವೃದ್ಧಿ ಕಾಣಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಆತ್ಮೀಯ ಗ್ರಾಮಸ್ಥರನ್ನು ಕೂಡ ವಂದಿಸುತ್ತಾ ನನ್ನ ಮಾತು ಎಲ್ಲರನ್ನೂ.